Hello everyone, welcome back to my YouTube channel Aadhya Sonu ವ್ಲಾಗ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತು ಶುಕ್ರವಾರ ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ಆಯಿತು. ಟಿಫನ್ಗೆ ಇವತ್ತು ಬೆಳಗ್ಗೆ ಚಪಾತಿ ಮಾಡಿದ್ದೆ. ಸೊ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಈಗ ಪೂಜೆ ಎಲ್ಲ ಮುಗಿಸಿ ಆದ್ಯನ ಕರ್ಕೊಂಬರೋಕ್ಕೆ ರೆಡಿಯಾಗಿದ್ದೀನಿ. Because ನಿನ್ನೆ ನನ್ನ ಮಗಳ ಆದ್ಯನ್ಗೆ ಯಾಕೋ ಸಂಜೆ ಚೆನ್ನಾಗೇ ಇದ್ಲು, ಸ್ಕೂಲಿಂದ ಬಂದು ಹೋಮ್ವರ್ಕ್ ಕೂಡ ಫಿನಿಷ್ ಮಾಡಿದ್ಲು, ಚೆನ್ನಾಗೇ ಇದ್ಲು. ಇದ್ದಕ್ಕಿದ್ದಾಗೆ ನೆನ್ನೆ ಟೂ ಟೈಮ್ಸ್ ವಾಮಿಟ್ ಆಯಿತು. ನನಗಂತೂ ತುಂಬಾ ಭಯ ಆಯಿತು ಮತ್ತು ಫುಲ್ಲು ಅಪ್ಸೆಟ್ ಆಗಿಬಿಡ್ತು. ಏನೂ ಕೂಡ ತಿಂದಿಲ್ಲ. ಸರಿ, ಫುಲ್ಲು ವಾಮಿಟ್ ಆಯಿತು ಅಂತ ಹೇಳಿಬಿಟ್ಟು ಸ್ವಲ್ಪ ಪೊಂಗಲ್ ಕೂಡ ಮಾಡಿದ್ದೆ ರಾತ್ರಿ ನೈಟಿಗೆ ಅವಳಿಗೆ ಮಾತ್ರ. ಸೊ ಪೊಂಗಲ್ ತಿನ್ಸಿದ್ರೆ ಅದು ಕೂಡ ವಾಮಿಟ್ ಆಯಿತು, ನೀರು ಕುಡ್ಸಿದ್ರೆ ಅದು ವಾಮಿಟ್ ಆಯಿತು. ತುಂಬಾ ಭಯ ಆಗೋಗ್ಬಿಟ್ಟಿತ್ತು ನನಗೆ. ಸೊ ಈಗ ಓಕೆ, ಸ್ಕೂಲ್ಗೂ ಹೋಗ್ತೀನಿ ಅಂತ ಬೆಳಿಗ್ಗೆ ಹೋಗಿದ್ದಾಳೆ ಸ್ಕೂಲ್ಗೂ ಕೂಡ. ಮಕ್ಕಳಿಗೇನಾದರೂ ಆದರೆ ತುಂಬಾ ಟೆನ್ಷನ್ನು, ಒಂಥರ ಮೂಡೇ ಅಪ್ಸೆಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ಅಮ್ಮನಿಗೆ ಹೇಳಿದೆ, ಸರಿ ದೃಷ್ಟಿ ತೆಗ್ಸೋಣ ಮನೆಗೆ ಬಾ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಅಮ್ಮನ ಮನೆಗೆ ಕೂಡ ಹೋಗಬೇಕು. ಇನ್ನು ನಾಳೆ ಸೆಕೆಂಡ್ ಸ್ಯಾಟರ್ಡೆ ಆದ್ಯಂಗೆ ಕೂಡ ರಜಾ ಇದೆ ಸ್ಕೂಲು. ಹಾಗೆ ಅಲ್ಲಿ ಸಹ ಒಂದು ಟೂ ಡೇಸ್ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಇವತ್ತು ಸ್ಕೂಲಿಂದ ಬಂದು ಈವ್ನಿಂಗ್ ಹೋಗ್ತೀವಿ. Because ಅವಳು ಒಂದೇ ಜಾಗದಲ್ಲಿದ್ದು ಅವಳಿಗೂ ಬೇಜಾರಲ್ವಾ. ಅಲ್ಲಾದರೂ ನನ್ನ ತಮ್ಮನ ಪಾಪು ಇದೆ, ಅವನ ಜೊತೆ ಸ್ವಲ್ಪ ಆಡಿಕೊಂಡು ಚೆನ್ನಾಗಿರುತ್ತೆ ಅವಳಿಗೂ ಕೂಡ. ಹಾಗಾಗಿ ಹಸ್ಬೆಂಡ್ ಕೂಡ ಟೂ ಡೇಸ್ ರಜೆ ಇದೆಯಲ್ಲ ಹೋಗಿ ಬನ್ನಿ ಅಂತ ಹೇಳಿದ್ರು. ಸ್ಕೂಲಿಂದ ಕರ್ಕೊಂಬಂದು ಊಟ ಮಾಡಿಸಿ ಅವಳನ್ನು ಕೂಡ ಕರ್ಕೊಂಡು ಹೋಗಬೇಕು ಸಂಜೆ. ಅಷ್ಟರಲ್ಲಿ ಅಮ್ಮ ಕೂಡ ಬಂದಿರ್ತಾರೆ ಕೆಲಸದಿಂದ. ಸೊ ನಾವು ಹೋಗೋಷ್ಟರಲ್ಲಿ ಸೊ ಆದ್ಯನ್ಗೂ ಸ್ಕೂಲಿಂದ ಕರ್ಕೊಂಬರಕ್ಕಂತ ಹೊರಟಿದ್ದೆ ಅಲ್ವಾ, ಸ್ಕೂಲ್ ಕೂಡ ಬಿಟ್ಟರು. ಇವತ್ತು ಸ್ವಲ್ಪ ಲೇಟಾಗೇ ಬಿಟ್ಟರು, ಟೂ ಫಿಫ್ಟಿಗೆ ಬಿಟ್ಬಿಡ್ತಾರೆ, ಎರಡು ಐವತ್ತಿಗೆ ಅಂದರೆ ಟ್ರಾನ್ಸ್ಪೋರ್ಟ್ನ ಫಸ್ಟ್ ಬಿಡ್ತಾರೆ. ಸೊ ಇವತ್ತು ತ್ರೀ ಓ ಕ್ಲಾಕ್ ಆಗಿತ್ತು ಬಿಡೋಷ್ಟರಲ್ಲಿ. ಆದ್ಯ ಅಂತೂ ಫುಲ್ಲು ಟಯರ್ಡ್ ಆಗಿಬಿಟ್ರು, because ಇವತ್ತು ಪಿ ಟಿ ಇತ್ತಂತೆ. ಹಾಗಾಗಿ ಆಮೇಲೆ ಬ್ಯಾಗ್ ವೆಯ್ಟ್ ಅನಿಸ್ತು ಅನಿಸುತ್ತೆ, ಹೋಮ್ವರ್ಕ್ ಎಲ್ಲ ಕೊಟ್ಟಿದ್ರು ಸ್ಯಾಟರ್ಡೆ ಲೀವ್ ಅಂತ. ಹಾಗಾಗಿ ಬ್ಯಾಗ್ ಎತ್ಕೊ ಅಂತಲೂ ಕೊಟ್ಬಿಟ್ಲು ಅವಳು. ಖಾಲಿ ಮಾಡಿದ್ಯಾ ಇಲ್ವಾ?
ಇಲ್ಲ.
ಏಕೆ, ಯಾಕೆ ಹುಷಾರಿರ್ಲಿಲ್ವಾ?
ಅಮ್ಮ ಅಮ್ಮ ಒಂದು ಲಂಚ್ ನಾನು ಇಲ್ಲಿ ಲೇಟಾಗಿ ತಿಂದ್ಬಿಟ್ಟೆ.
ಹಾಂ, ಯಾವುದು ಬೆಳಗ್ಗೆದ ಸ್ನ್ಯಾಕ್ಸಾ ಮಧ್ಯಾಹ್ನನಾ?
ಒಂದು ನಾಲ್ಕು.
ಹಾಂ,
ಆಮೇಲೆ ಚಪಾತಿ ಜಾಸ್ತಿ ಚೆನ್ನಾಗಿರಲಿಲ್ಲ, ಅದಕ್ಕೆ ಕ್ಲೋಸ್ ಮಾಡಿದೆ. ಮೂರೇ ಮೂರು
ಯಾವಾಗಲೂ ಅದೇ ತಿನ್ನೋದಕ್ಕೆ ಕಷ್ಟ ನಿಮಗೆ ನೋಡಿ.
ಸಾರಿ, ನಾಳೆಯಿಂದ ತಿನ್ಕೊಂಬರ್ಲಾ? ನಾಳೆ ತಿಂದ.
ಹ್ಞೂ, ಡೈಲಿ ಇದೇ ಹೇಳ್ತೀಯಾ, ತಿನ್ನಲ್ಲ ಏನಿಲ್ಲ. ಹೋಗ್ಚಿನು ನಿನ್ನ ಜೊತೆ, ನಿನ್ನ ಜೊತೆ ಇಟ್ಟು ಅಟ್ಟೆ ಮೊಟ್ಟೆ ಕೋಳಿ ಮೊಟ್ಟೆ
ಪ್ಲೀಸ್. ಅಲ್ಲ ಅಮ್ಮ, ಅತ್ತೆ ಮತ್ತು ಕೋಳಿ ಮತ್ತು two two two.
two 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 ನಿನ್ನ ಜೊತೆ, ನಿನ್ನ ಜೊತೆ ಟೂ ಸೋನು.
ನನ್ನ ಕೈ ಬಿಡು.
ಏನೇ ಕೋಪ ಟೂ ಹೇಳಿದ್ದಕ್ಕಾ?
ನೋಡಿ, ನಾನು ಟೂ ಹೇಳ್ದೆ ಅಂತ ಅವಳೇ ಫಸ್ಟ್ ಹೇಳಿದ್ದು ಟೂ. ಇವಾಗ ನನ್ನ ಮೇಲೇ ಕೋಪ ಮಾಡ್ಕೊತಾ ಇದ್ದಾಳೆ.
ಸರಿ.
ಸೊ ಸ್ಕೂಲಿಂದ ಮನೆಗೆ ಕರ್ಕೊಂಬಂದು ಅವಳಿಗೂ ಕೂಡ ಹ್ಯಾಂಡ್ ವಾಶ್ ಎಲ್ಲ ಮಾಡಿಸಿ, ಊಟ ನೀನೇ ಮಾಡು ಅಂತ ಹೇಳಿದ್ರೆ ಅವಳು ಮಾಡಲ್ಲ, ನೀನೇ ತಿನ್ನಿಸು ನೀನೇ ತಿನ್ನಿಸು ಅಂತ ಹೇಳ್ತಿದ್ಲು. ಹಾಗಾಗಿ ನಾನೇ ತಿನ್ನಿಸ್ತಿದ್ದೀನಿ. ಸ್ಕೂಲಲ್ಲಿ ಏನು ಮಾಡಿದ್ರು ಇವತ್ತು, ಏನೇನು ಹೇಳ್ಕೊಟ್ರು ಅಂತ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಸೊ ಊಟ ಮಾಡಿಸ್ತಿದ್ದೆ. ಊಟ ಅಂದ್ರೇ ಅವಳಿಗೆ ಆಗೋದಿಲ್ಲ. ಸೊ ಊಟ ನೋಡಿದ್ರೆ ಒಂಥರ ವಾಕರಿಕೆ ಬರೋ ಥರ ಮಾಡ್ತಾಳೆ. ಹಾಗಾಗಿನೇ ಇವತ್ತು ಎಸ್ಪೆಷಲಿ ಇವಳಿಗೋಸ್ಕರನೇ ನಮ್ಮ ಅಮ್ಮನ ಮನೆಗೆ ಹೋಗ್ತಿರೋದು, ದೃಷ್ಟಿ ತೆಗಿಸ್ಬೇಕು ಅಂತ ಹೇಳಿಬಿಟ್ಟು. ಟೆಸ್ಟ್ ಕೂಡ ಇದೆ ಮಂಡೇ, ಬುಕ್ಸು ಕೂಡ ತೊಗೊಂಡೋಗ್ಬೇಕು. ಸೊ ಅದಿನ ಊಟ ಮಾಡಿಸಿ ನನ್ನ ಊಟ ಕೂಡ ಫಿನಿಷ್ ಮಾಡಿಕೊಂಡೆ. ಇವತ್ತು ಊಟಕ್ಕೆ ಏನು ಸ್ಪೆಷಲ್ ಮಾಡಿರಲಿಲ್ಲ, ಜಸ್ಟ್ ರೈಸು ಮತ್ತು ದಾಲ್ ಮಾಡಿದ್ದೆ. ಅದ್ರ ಜೊತೆಗೆ ಹಪ್ಪಳ ಕೂಡ ಹಾಕ್ಕೊಂಡಿದ್ವಿ. Because ನಾವು ಇರಲ್ಲ, ಹಾಗಾಗಿ ಹಸ್ಬೆಂಡು ಪರವಾಗಿಲ್ಲ ನಾನು ಅಮ್ಮನ ಮನೇಲಿ ತಿನ್ಕೊತೀನಿ ಅಂತ ಹೇಳಿಬಿಟ್ಟು ಅದಕ್ಕೆ ತರಕಾರಿ ಏನೂ ತಂದಿರಲಿಲ್ಲ. ಟೂ ಡೇಸ್ ಇರಲ್ಲ, ಸುಮ್ಮನೆ ತೊಗೊಂಬಂದರೆ ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಬಂದಮೇಲೆ ಮಂಡೆ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಬರೀ ಬೇಳೆ ಸಾರು ಹಾಕಿ ರೈಸ್ ಮಾಡಿದ್ದೆ.
ನಿಧಾನಕ್ಕೆ ಹೋಗೋ.
ತುಂಬ ಹೋಮ್ವರ್ಕ್ ಕೊಟ್ಟಿದ್ರು, ಎಲ್ಲ ಬುಕ್ಸ್ನೂ ಕ್ಯಾರಿ ಮಾಡೋಕ್ಕಾಗಲ್ಲ ಅಮ್ಮನ ಮನೆಗೆ ಅಂತ ಹೇಳಿಬಿಟ್ಟು. ಸೊ ಹೋಮ್ವರ್ಕ್ ಬುಕ್ಸ್ ಯಾವ್ದ್ಯಾವ್ದಿದೆ ಅಲ್ಲೇ ಫಿನಿಷ್ ಮಾಡಿಸ್ದೆ. ಸೊ ಡ್ರಾಯಿಂಗ್ ಕೊಟ್ಟಿದ್ರು ಇವತ್ತು, ಫಸ್ಟ್ ಟೈಮ್ ಡ್ರಾಯಿಂಗ್ ಕೊಟ್ಟಿರೋದು ಸ್ಕೂಲ್ ಸ್ಟಾರ್ಟ್ ಆದಾಗಿಂದ. ಸೊ ಹಾಗಾಗಿ ರೈನ್ಬೋ ಕೊಟ್ಟಿದ್ರಂತೆ, ಆ ರೈನ್ಬೋ ಡ್ರಾಯಿಂಗ್ ಮಾಡ್ತಿದ್ದಾಳೆ. ಸೊ ಡ್ರಾಯಿಂಗ್ ಮಾಡು ಮಗನೇ ಅಂತ ಹೇಳಿದ್ದೆ, ಹಾಗಾಗಿ ಅವಳೇ ಕಲರ್ ಬಾಕ್ಸ್ ಎತ್ಕೊಂಡು ರೈನ್ಬೋ ಡ್ರಾಯಿಂಗ್ಗೆ ಕಲರ್ ಮಾಡ್ತಿದ್ದಾಳೆ.
ಸೊ ಇವತ್ತು ನಾನು ಅಜ್ಜಿ ಮನೆಗೆ ಹೋಗ್ಬೇಕಲ್ವಾ, ಸೊ ಮುಂಚೆನೇ ಹೋಮ್ವರ್ಕ್ ಎಲ್ಲ ಫಿನಿಶ್ ಮಾಡ್ಕೊಂಡ್ಬಿಟ್ರೆ ಈಸಿ ಆಗಿಬಿಡುತ್ತೆ ಹೋಗೋಕ್ಕೆ.
ಮಂಡೇ ಬಂದು ಸ್ಕೂಲ್ಗೆ ಹೋಗೋದಕ್ಕೆ.
ಸೊ ಮಂಡೇ ಬಂದು ಸ್ಕೂಲ್ಗೆ ಹೋಗೋದಕ್ಕೆ.
ಹ್ಞೂ ಮಂಡೇ ಟೆಸ್ಟ್ ಇದೆ ಅಲ್ವಾ ಎರಡು? ಒಂದು ಈ ಯಾವುದು ಕನ್ನಡ ಮತ್ತು ಇನ್ನೊಂದು ಯಾ ಹಿಂದಿ ಏನೋ ಇದೆ.
ಹ್ಞೂ ಕನ್ನಡ ಮತ್ತು ಇದು ಹಿಂದಿ ಅಲ್ಲ, ಚಾಪ್ಟರ್ two.
ಹಾಂ ಹಾಂ ಇದು ಫಿನಿಶ್ ಮಾಡು ಹೋಮ್ವರ್ಕ್, ಆಮೇಲೆ ನಾನು ಹೇಳ್ಕೊಡ್ತೀನಿ ಸ್ವಲ್ಪ ಹೊತ್ತು, ಓಕೆನಾ?
Okay, done.
ಹ್ಞೂ.
ಸೊ ಹೋಮ್ವರ್ಕ್ ಕೂಡ ಫಿನಿಷ್ ಮಾಡಿದ್ಲು. ನಾನು ಪೂಜೆ ಮಾಡೋ ಅಷ್ಟರಲ್ಲಿ ನಾನು ಫಿಂಗರ್ ಚಿಪ್ಸ್ ಮಾಡೋಣ ಅಂತ ಇಟ್ಟಿದ್ದೆ. ಸೊ ಇನ್ನು ಟೂ ಡೇಸ್ ಇರಲ್ಲ, ವೇಸ್ಟ್ ಆಗುತ್ತೆ ಅಂತೇಳಿ ಆ ಫಿಂಗರ್ ಚಿಪ್ಸ್ ಕೂಡ ಮಾಡಿಕೊಟ್ಟೆ. ಅಷ್ಟರಲ್ಲಿ ನಾನು ಪೂಜೆ ಮಾಡೋ ಅಷ್ಟರಲ್ಲಿ ತಿನ್ನು ಅಂತ, ಹಾಗಾಗಿ ತಿಂತಾ ಇದ್ದಾಳೆ ಆದ್ಯ.
ಸೊ ನಮ್ಮಮ್ಮ ಮನೆಗೆ ರೀಚ್ ಆದ್ವಿ. ಆಟೋದಲ್ಲಿ ಬಂದ್ವಿ, ಬೇ ನಮ್ಮ ಹಸ್ಬೆಂಡ್ ಆಟೋ ಅಲ್ಲ, ಬೇರೆ ಆಟೋದಲ್ಲಿ. ಸೊ ಬ್ಯಾಗೆಲ್ಲ ಇತ್ತು, ವಾಟ್ರೆಲ್ಲ ಇತ್ತಲ್ವಾ ನೋಡಿ, ಅಲ್ಲೇ ಇಟ್ಟಿದ್ದೀನಿ ನೀನು. ಹಾಗಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಬಂದ್ವಿ, ಮೇ ಬಿ ಮೇಲೆ ಇರ್ತಾರೆ. ಸೊ ಮನೇಲಿ ಯಾರೂ ಇಲ್ಲ.
Mummy, can I go up?
ನಡಿ.
Okay.
So ಮನೇಲಿ ಕೆಳಗಡೆ ಇರಲಿಲ್ವಲ್ಲ, ಹಾಗಾಗಿ ನಾವೇ ಮೇಲೆ ಹೋದ್ವಿ, ನಾನು ಆದ್ಯ. ಸೊ ಇವನು ಸೈಕಲಲ್ಲಿ ಆಟಾಡ್ತಿದ್ದ.
ನನ್ನ ತಮ್ಮನ ಹೆಂಡ್ತಿ ಅಂದರೆ ಹೇಮ ಪಾತ್ರೆ ತೊಳಿತಿದ್ಲು, ಸುಷ್ಮಾ ಬಟ್ಟೆ ಏನೋ ಒಣಗಾಕ್ತಿದ್ಲು. ಸೊ ನೋಡಿ ಇವನೊಬ್ಬನೇ ಹೆಂಗೆ ಆಟ ಆಡ್ತಿದ್ದಾನೆ ಅಂತ. ತುಂಬ ಶಾರ್ಪ್ ಮೈಂಡ್ ಇವನು. ಆ ಸೈಕಲ ಕುತ್ಕೊಳ್ಳೋಕೆ ಹೋದರೆ ನಂದು ನಂದು ಅಂತ ಕುತ್ಕೊಳಕ್ಕೆ ಬಿಟ್ಟಿಲ್ಲ ಫ್ರೆಂಡ್ಸ್ ಇವನು.
ಏನು ಒಳ್ಳೆ
ಏನ್ರಪ್ಪ ಆಹಾ ಏನ್ ರೋಪಪ್ಪಯ್ಯೋ ಗೋಕುಲ ಈ ಅನ್ನ ಈ ಅಲ್ಲಗ್ಲು ನೋಡೋಣ
ನನ್ನ ತಮ್ಮ
ಕ್ಲಿಬ್ಬಂತೆ
ಹೋಗಲೇ ನನ್ನ ಕ್ಲಿಪ್ಪು ಎಷ್ಟು ರೇಟ್ ಗೊತ್ತಾ? ಹೋಗಲೇ.
ಹಾಯ್ ಅನ್ನು, ಹಾಯ್ ಹಾಯ್ ಅನ್ನು, ಹಾಯ್. ಕ್ಲಿಪ್ ಇಸ್ಕೋ, ಕ್ಲಿಪ್ ಇಸ್ಕೋ,
ಹ್ಞೂ ಕೊಡಲ್ಲ.
ಕ್ಲಿಪ್ ಇಸ್ಕೋ, ಅಕ್ಕ ಹತ್ರ ಇಸ್ಕೋ ಕ್ಲಿಪ್ಪು.
ಸೊ ನನ್ನ ತಂಗಿ ಕೇಳ್ತಿದ್ಲು, ಯಾಕೆ ರೂಪಕ್ಕ ಇಷ್ಟು ಸಣ್ಣ ಆಗ್ಬಿಟ್ಟಿದ್ದಾಳೆ ಇವಳು ಅಂತ. ಊಟನೇ ಮಾಡಲ್ಲ, ಅದೇ ರೀಸನ್, ಮೇನ್ ರೀಸನ್ಗೆ ನಾನು ಬಂದಿರೋದು. ಇವಳಿಗೆ ಊಟನೇ ಊಟ ಅಂದ್ರೇ ಅವಳಾಗಲ್ಲ. ಸೊ ಅಟ್ಲೀಸ್ಟು ಒಬ್ಬೊಬ್ರು ಮಕ್ಳು ಏನು ಮಾಡ್ತಾರೆ, ಹೊರಗಡೆ ತಿಂದು ಈವನ್ ಚಿಪ್ಸು ಬಿಸ್ಕೆಟ್ ಆ ಥರ ಆದರೂ ತಿಂತಾಳೆ. ಇವಳು ಅದನ್ನೂ ತಿನ್ನಲ್ಲ, ಊಟನೂ ತಿನ್ನಲ್ಲ, ಬೇಕ್ರಿ ಐಟಮ್ಸ್ ಏನೂ ತಿನ್ನಲ್ಲ. ಹಾಗಾಗಿ ಸೊ ನಾನು ಬಂದಿರೋದು ಆ ಅಮ್ಮನ ಹತ್ರ ಅಂದರೆ ದೃಷ್ಟಿ ತೆಗೆಸ್ಬೇಕು ಅಂತ ಹೇಳಿಬಿಟ್ಟೆ ಬಂದಿರೋದು. ಆ್ಯಕ್ಚುಲಿ ರೀಸನ್ನೇ ಅದು. ಸೊ ಆ ದೃಷ್ಟಿ ನಾನು ತೋರಿಸ್ತೀನಿ ಇದರಲ್ಲಿ. ಆ ದೃಷ್ಟಿ ತೆಗ್ಸೋದ್ರಿಂದ ಮಕ್ಕಳಿಗೆ ಯಾರಾದರೂ ನೋಡಿದರೆ, ಒಬ್ಬೊಬ್ರು ನೋಡಿರ್ತಾರಲ್ಲ, ನಾವು ಹೋಗಿರೋ ಕಡೆ ಕಣ್ಣು ದೃಷ್ಟಿ ಸರಿ ಇರಲ್ಲ. ಸೊ ಹಾಗಾಗಿ ಆ ಥರ ಏನಾದರೂ ಇದ್ದರೆ ಹೋಗುತ್ತೆ, ಮಕ್ಕಳು ಚೆನ್ನಾಗಿ ಊಟ ಮಾಡ್ತಾರೆ. ಹಾಗಾಗಿ ಇದು ನಾನು ಯಾವಾಗಲೂ ಇವಳು ಊಟ ತಿಂದಿಲ್ಲ ಅಂದರೆ ಇದೇ ಮಾಡೋದು. ನೋಡಿ, ಈ ಥರ ಒಂದು ಸರಿ ಅಕ್ಕಿನ ಹಾಕಬೇಕು, ಆಮೇಲೆ ನಾರ್ಮಲ್ ಈ ಥರ ಒಂದು ಸರಿ ಅಕ್ಕಿ ಹಾಕಬೇಕು, ಮತ್ತು ಉಲ್ಟಾ ಉಲ್ಟಾ ಎತ್ಬಿಟ್ಟು ಒಂದು ಸತಿ ರೈಸ್ ಹಾಕ್ಬೇಕು ಪಾತ್ರೆಗೆ. ಸೊ ಎಷ್ಟು ಬಂದ್ರೂ ಪರವಾಗಿಲ್ಲ, ಅವ್ರಿಗೇನೇನು ಆ ಥರ ದೃಷ್ಟಿ ಆಗಿದ್ರೆ ಅನ್ನ ಎಷ್ಟು ಹಾಕಿರ್ತೀರೋ ಒದಗುತ್ತೆ ಚೆನ್ನಾಗಿ ಅಂತ ಹೇಳ್ತಾರೆ. ಸೊ ಅವರು ನೋಡಿ ಈಗ ಮೂರು ಸರಿ ಆಯಿತು. ಇದನ್ನು ಸೊ ಕರೆಕ್ಟಾಗಿ ನೀರು ಹಾಕ್ಬಿಟ್ಟು ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಅಂದರೆ ನೀರು ಜಾಸ್ತಿ ಇಟ್ಟೋದು ಬಸಿಯೋದು ಆ ಥರ ಮಾಡಬಾರ್ದು. ಕರೆಕ್ಟಾಗಿ ಆ ರೈಸ್ ಎಷ್ಟು ಬೇಕು ನೀರು ಬೇಕು ಸೊ ಅಷ್ಟು ನೀರು ಹಾಕ್ಬಿಟ್ಟು ನಾವು ಅನ್ನನ ಬೇಯಿಸ್ಕೊಳ್ಬೇಕಾಗತ್ತೆ. ಅದು ಬೇಯೋಷ್ಟರಲ್ಲಿ ಸೊ ಮಳೆ ಕೂಡ ಬರ್ತಿತ್ತು, ಹಾಗಾಗಿ ಆಚೆ ಸ್ವಲ್ಪ ಹೊತ್ತು ನಿಂತ್ಕೊಂಡು ಇವನು ಕೂಡ ಅಳ್ತಿದ್ದ. ಹಾಗಾಗಿ ಅವನ ಜೊತೆ ಆಟ ಆಡಿಕೊಂಡು ನಾನು ನನ್ನ ತಂಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಅವ್ನು ನೋಡಿ ಹೆಂಗೆ ನೋಡ್ತಿದ್ದಾನೆ ಕ್ಯಾಮ್ರಾಗೆ, ನೋಡಿ ಎಷ್ಟು ಮಳೆ ಬಂತು ಅಂತ. ಸೊ ಮಳೆ ಬಂದರೆ ಮೇಲ್ಗಡೆ ಮೆಟ್ಲಲ್ಲಿರೋ ನೀರೆಲ್ಲ ಮನೆ ಮುಂದೆ ನಿಂತ್ಕೊಳ್ಳುತ್ತೆ ನಮ್ಮಮ್ಮ ಮನೆ ಹತ್ರ. ಸೊ ಯಾವಾಗಲೂ ಗುಡಿಸ್ಲೇಬೇಕು. ಇನ್ನು ಅನ್ನನೂ ಬೇಯಿತು. ಅಷ್ಟರಲ್ಲಿ ಎಕ್ಕದ ಎಲೆ ಅಂತ ಹೇಳ್ತಾರೆ, ನಾವಿದನ್ನು ಹೆಕ್ಕದ ಎಲೆ ಅಂತೀವಿ, ನೀವೇನಂತ ಹೇಳ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಈ ರೀತಿ ಪರಕೆ ಕಡ್ಡಿ ಸಹಾಯದಿಂದ ಇದನ್ನು ಒಲಿಬೇಕಾಗತ್ತೆ. ಅಂದರೆ ಅನ್ನ ಬೀಳಬಾರ್ದು ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೊಳ್ಳೋದು.
ನಾನು ಆಟ ಆಡ್ತಾ ಇದ್ದೀವಿ.
ಸೊ ಬೇಯಿಸಿರೋ ಅನ್ನ ಏನಿರುತ್ತೆ ಅದನ್ನು ಆ ಎಲೆ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಮತ್ತು ಮೂರು ಥರ ಹೂವು, ನಮ್ಮ ಮನೇಲಿ ಎರಡು ಥರ ಹೂವು ಇತ್ತು, ಒಂಥರ ಎಕ್ಕದ ಹೂವು ಅಂತಲೇ ಬರುತ್ತೆ.
ಹೇಗೆ ಗುಮ್ಮಾಟ ಗುಮ್ಮಾಟ ಆಡ್ತಾ ಇದ್ದೀವಿ. ಇಂದ ಹಾಕೋ ಸೋನು. ನೋಡ್ದಾ?
ಎಕ್ಕದ ಎಲೆ ಕಿ ಕಿತ್ಕೊಂಬರ್ಬೇಕಾದ್ರೇ ಅಮ್ಮ ಎಕ್ಕದ ಹೂವನ್ನು ತೊಗೊಂಬಂದಿದ್ರು. ಸೊ ಅದನ್ನು ಕಿತ್ಕೊಂಬಂದಿದ್ರು.
ಚಿಕ್ಕವನು ಹೊಡಿತಾನೆ.
ಆ ಮೂರು ಥರದ ಹೂವು ಇಟ್ಬಿಟ್ಟು ಮತ್ತು ಊದ್ಬತ್ತಿ, ಒಂದು ಊದ್ಬತ್ತಿ, ಸೊ ಅದನ್ನು ಕೂಡ ಪೂಜೆ ಮಾಡಿ ಅಲ್ಲಿ ಚು ಚುಚ್ಚಬೇಕು. ಅದನ್ನು ಪ್ಲೇಟಲ್ಲಿ ಇಟ್ಕೊಂಡು ಸೊ ಮಗುಗೆ ಮೇಲಿಂದ ಕೆಳಗಡೆ ಈ ಥರ ಇಳೆ ತೆಗಿಬೇಕು.
ಯಾರಿದು?
ಮೂರು ಸರಿ ಇಳೆ ತೆಗೆದ್ಬಿಟ್ಟು ಸೊ ಮೂರು ದಾರಿ ಜಾಗ ಇರುತ್ತಲ್ಲ, ನಾವು ಮೂರು ದಾರಿ ಕುಡಿ ಅಂತೀರಿ, ಅಂದರೆ ಮೂರು ಜಾಗ ಈ ಕಡೆ ಈ ಕಡೆ ಈ ಕಡೆ ಮೂರು ಮೂರು ಜಾಗದ ಪ್ಲೇಸ್ ಇರುತ್ತಲ್ಲ, ಸೊ ಅಲ್ಲೋಗಿ ಇಟ್ಬಿಟ್ಟು ಬಂದರೆ ಮಕ್ಕಳು ಖಂಡಿತವಾಗ್ಲೂ ಚೆನ್ನಾಗಿ ಊಟ ಮಾಡ್ತಾರೆ.
ಯಾರಿದು? ಹತ್ತು ಹತ್ತಮ್ಮ, ಹತ್ತು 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 ಹತ್ತು.
ನೀವು ಒಂದು ಸತಿ ಟ್ರೈ ಮಾಡಿ. Thank you all.